ಹಾಯ್ ವೀಕ್ಷಕರೇ, ಇವತ್ತು ಒಂದು ಸೂಪರ್ ಡೂಪರ್ ಆದ ರೆಸಿಪಿ ಬಂಡಸ್ ಸುಕ್ಕ. ಸೊ ಬಂಡಸ್ ಅಂದರೆ ಯಾರಿಗೆ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಅಲ್ಲ. ಬನ್ನಿ ನೋಡೋ ಹೇಗೆ ಮಾಡೋದಂತ. ಸೊ ಮೊದಲಿಗೆ ನಾನಿಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಅದು ಮೇಲೆಲ್ಲ ರೆಡ್ ಕಲರ್ ಇರ್ತದೆ, ಅದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದನ್ನು ನೀವು ಸ್ಕ್ವೇರ್ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು, ರೌಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು. ನಾನಿಲ್ಲಿ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಿದ್ದೇನೆ ನೋಡಿ, ಈ ಥರ. ಅದು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಚಿಲ್ಲಿ ಮಾಡಬೇಕು, ಅದು ಸೂಪರಾಗಿ ಬರುತ್ತೆ. ಸೊ ನೆಕ್ಸ್ಟ್ ಟೈಮ್ ನಾನು ಚಿಲ್ಲಿ ರೆಸಿಪಿ ಹಾಕ್ತೇನೆ ನಿಮಗೆ. ಸೊ ನೋಡಿ, ತುಂಬ ಚಿಕನ್ ಸುಕ್ಕ ಕೂಡ ಲೈಕ್ ಮಾಡೋದಿಲ್ಲ ನಮ್ಮ ಮ್ಯಾಂಗ್ಳೂರಲ್ಲಿ, ಬಟ್ ಬಂಡ ಸುಕ್ಕ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ರೆಸಿಪಿನ ನೋಡ್ಕೊಳ್ಳಿ ಹೇಗೆ ಮಾಡೋದಂತ. ನೋಡಿ, ಈಗೆಲ್ಲ ಕಟ್ ಮಾಡಿ ಆಯಿತು. ಕಡಾಯಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಆನಿಯನ್ ಹಾಕ್ಕೊಳ್ಳಿ. ಇಲ್ಲಿ ನಾನು 2 ಆನಿಯನ್ಸ್ ತೊಗೊಂಡಿದ್ದೇನೆ. ಆನಿಯನ್ ಫ್ರೈ ಮಾಡಿ ಚೆನ್ನಾಗಿ. ನೋಡಿ, ಫ್ರೈ ಆಗ್ತದೆ. ಫ್ರೈ ಅಂದರೆ ಸ್ವಲ್ಪ ಸಾಫ್ಟ್ನೆಸ್ಗೆ ಬರುತ್ತೆ. ಸೊ ಸ್ವಲ್ಪ ಗ್ರೀನ್ ಚಿಲ್ಲಿ ಖಾರಕ್ಕೆ ಅಂತಲ್ಲ, ಬಟ್ ಫ್ಲೇವರಿಗೆ ಹಾಕಿ ಒಂದೆರಡು ಮೂರು ಹಾಕಿದರೆ ಸಾಕು. ಹಾಕ್ಕೊಂಡ್ಬಿಟ್ಟು ಅದನ್ನು ಬೇಯಿಸ್ಕೊಳ್ಳಿ. ನಂತರ ಟೊಮೊಟೊ ಹಣ್ಣು, ಇಲ್ಲಿ ನಾನೊಂದೆರಡು ಅಂದರೆ ಸಣ್ಣ ಸೈಜ್ ಇದೆ, 2 ಟೊಮೊಟೊ ತೊಗೊಂಡಿದ್ದೇನೆ. ಅದನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ತಿದ್ದೇನೆ ನೋಡಿ. ನೋಡಿ, ಫ್ರೈ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಮತ್ತು ಅದಕ್ಕೆ ಅರಿಶಿನ ಪುಡಿ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆಗಿದೆ ಅಂತ ಆದಮೇಲೆ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿಟ್ಕೊಂಡಂಥ ಬಂಡಸನ್ನು ಆ್ಯಡ್ ಮಾಡಿ. ಅದು ಆ್ಯಡ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಅದರ ಶೇಪ್. ಈಗ ಎಷ್ಟು ಸಾಫ್ಟ್ ಇದೆಲ್ಲ, ಬೇಯುವಾಗ ಹಾಗೆಯೇ ರೌಂಡ್ ಶೇಪ್ಗೆ ಬಂದದ್ದು ಬೆಂದಿದೆ ಅಂತ ಗೊತ್ತಾಗುತ್ತೆ ನೋಡಿ. ಹೀಗೇ ಮಿಕ್ಸ್ ಮಾಡ್ತಾ ಹೋಗಿ ಬಿಸಿಗೆ ನಾನು ತೋರಿಸ್ತೇನೆ ನಿಮಗೆ ಹೇಗೆ ಬರುತ್ತೆ ಅಂತ. ಇದನ್ನು ಬೇಯಲಿಕ್ಕೆ ಬಿಡಿ ಸ್ವಲ್ಪ ಹೊತ್ತು. ಇನ್ನೊಂದು ಪಾನ್ಗೆ ನಮ್ಮ ತುರಿದಿರ್ತಕ್ಕಂಥ ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದನ್ನು ಫ್ರೈ ಸುಕ್ಕಕ್ಕೆ ಮಾತ್ರ ನಾವು ತೆಂಗಿನಕಾಯಿ ತುರಿ ಹಾಕೋದು, ಚಿಲ್ಲಿಗೆಲ್ಲ ಆದರೆ ಹಾಕೋದಿಲ್ಲ. ಸೊ ತೆಂಗಿನಕಾಯಿ ತುರಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಚಿಕನ್ ಸುಕ್ಕ ಅಲ್ಲ, ಸೇಮ್ ಚಿಕನ್ ಸುಕ್ಕ ಟೈಪೇ ಆಗುತ್ತೆ ಇದು. ಮತ್ತೊಂದು ಕಪ್ಗೆ ನಾನು ಇಲ್ಲಿ ಬಫತ್ ಪುಡಿನ ತೊಗೊಂಡಿದ್ದೀನಿ. ಬಫತ್ ಪುಡಿ ಅಂದರೆ ಇಲ್ಲಿ ಸಿಗುತ್ತೆ ನೋಡಿ, ತೋರಿಸ್ತೀನಿ ಪ್ಯಾಕೆಟ್ನ ನಿಮಗೆ. ನೋಡಿ, ಇದು ಸವಿತಾ ಬಫತ್ ಪುಡಿ ಅಂತ. ಅದರಲ್ಲಿ ಗರಂ ಮಸಾಲ ಎಲ್ಲನೂ ಮಿಕ್ಸ್ ಆಗಿ ಇರುತ್ತೆ. ಆಮೇಲೆ ಸ್ವಲ್ಪ ಒಂದು 1 ಟೇಬಲ್ ಸ್ಪೂನಷ್ಟು ಕೊರಿಯಂಡರ್, ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ನಾವು ತೆಂಗಿನಕಾಯಿ ಫ್ರೈ ಮಾಡಲಿಕ್ಕೆ ಇಟ್ಕೊಂಡಿದ್ವಲ್ಲ, ಅದ್ರ ಜೊತೆ ಇದನ್ನು ಲೈಟಾಗಿ ಲೋ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅಂದರೆ ಎಂತ ಹೇಳ್ತಾರೆ, ಸುಟ್ಟು ಹೋಗುವಷ್ಟು ಹುರಿಬಾರ್ದು, ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫುಲ್ ಮಿಕ್ಸ್ ಆಗಬೇಕು ತೆಂಗಿನಕಾಯಿ ಒಟ್ಟಿಗೆ. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಒಟ್ಟಿಗೆ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ಈಗ ನಾವಲ್ಲಿ ಮೊದಲೇ ಬೇಯಲಿಕ್ಕೆ ಇಟ್ಟಿದ್ವಲ್ಲ, ಸೊ ಅದು ಬಂಡಸ್ ಬೆಂದಿದೆ ಅಂತ ನೋಡುವ. ನೋಡಿ, ಕಂಪ್ಲೀಟಾಗಿ ಬೆಂದು ನೀರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ ಅದು ಅಲ್ಲ. ಸೊ ಇನ್ನು ನಾವಿಲ್ಲಿ ಮಿಕ್ಸ್ ಮಾಡ್ಕೊಂಡಿರ್ತಕ್ಕಂಥ ಮಸಾಲೆನ ಅದಕ್ಕೆ ಆ್ಯಡ್ ಮಾಡುವ. ಜಾಸ್ತಿ ಗ್ರೇವಿ ಟೈಪ್ ಬೇಕಾದರೆ ನೀರು ಆ್ಯಡ್ ಮಾಡ್ಕೊಳ್ಬೋದು, ನಾನಿಲ್ಲೇನು ಆ್ಯಡ್ ಮಾಡ್ಕೊಳ್ಳಿಲ್ಲ. ಸೊ ಹಾಗೆಯೇ ಬೇಕು, ಸ್ವಲ್ಪ ಡ್ರೈ ಬೇಕಂದರೆ ಅದರ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ಳಿ. ನೋಡಿ, ಸುಕ್ಕ ರೆಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಸರ್ವ್ ಮಾಡಿ. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ಲ, ಕಲರ್ಫುಲ್ಲಾಗಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಬಂಡೆ ಸುಕ್ಕ ನಮ್ಮ ಡಿಶ್ ರೆಡಿ ಆಯಿತು. ನನ್ನ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.